ಸ್ನೇಹಿತರೆ ನಮಸ್ಕಾರ. All my brothers and sisters ಎಲ್ಲರಿಗೂ ಕೂಡ ನಮಸ್ತೆ. ನಾನು ನಿಮ್ಮ ರಮ್ಯಾ ಸುರೇಶ್. ಇವತ್ತು ನೋಡಿ ನಾನು ಮಳೆ ಸೀಸನ್ ಅಲ್ವಾ, ಸೊ ನನಗೆ ಸ್ವಲ್ಪ ಅಣ್ಣೆ ಸೊಪ್ಪು, ಹೊಲದ ಸೊಪ್ಪುಗಳು ಸಿಕ್ಕಿದ್ದಾವೆ. ಇದರಿಂದ ನಾನು ಹೇಗೆ ತುಂಬ ಚೆನ್ನಾಗಿರುವಂಥ ಒಂದು ಮಸ್ಸೊಪ್ಪನ್ನು ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಲ್ಲ ಥರದ ಸೊಪ್ಪು ಇದೆ ಸ್ನೇಹಿತರೆ. ಅಣ್ಣೆ ಸೊಪ್ಪಿದೆ, ಕಾಶಿ ಸೊಪ್ಪುಂಟು, ಇದರಲ್ಲಿ ಅರಿವೆ ಸೊಪ್ಪುಂಟು, ಹುಳಿ ಸೊಪ್ಪುಂಟು, ಹಲವಾರು ರೀತಿಯ ಒಂದು 10 ಜಾತಿಯ ಸೊಪ್ಪುಗಳು ಸಿಕ್ಕಿವೆ ನನಗೆ ನಮ್ಮ ಜಮೀನಿನಲ್ಲಿ. ಸೊ ಇದರ ಬಗ್ಗೆ ನಾನು ಸ್ವಲ್ಪ ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ, ನಿಮಗೂ ಕೂಡ ಗೊತ್ತಿರುತ್ತೆ. ಬಟ್ ನನಗೆ ಇವಾಗ ಮಳೆಯಲ್ಲಿ ಒಳ್ಳೊಳ್ಳೆ ಸೊಪ್ಪು ಸಿಕ್ಕಿದಲ್ಲ, ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಬೇಳೆ ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ, ಒಂದಷ್ಟು ಬೇಳೆ. ನೆಕ್ಸ್ಟ್ ನಾನು ಸ್ವಲ್ಪ ಟೊಮಾಟೋನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನೋಡಿ ಸ್ನೇಹಿತರೆ, ಟೊಮಾಟೊ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಹಸಿಮೆಣಸು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲ ಸೇರಿಸಿ ಒಟ್ಟಿಗೆ ಮಸಿಯೋಣ ಅಂತೇಳಿ ಈರುಳ್ಳಿ, ಟೊಮಾಟೊ, ಬೇಳೆ, ಸೊಪ್ಪು ಆಗಿದೆ. ನೆಕ್ಸ್ಟ್ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು, ರೆಡ್ ಚಿಲ್ಲಿ ಪೌಡರ್. ಅರ್ಧ ಚಮಚ ಆಗೋಷ್ಟು ಜೀರಿಗೆ ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಅರಿಶಿನ ಪುಡಿ ಹಾಕೋದ್ರಿಂದ ನಮಗೆ ಶೀತ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಅಣ್ಣೆ ಸೊಪ್ಪಿನಲ್ಲಿ ಶೀತದ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಸ್ವಲ್ಪ ಕಂಟ್ರೋಲ್, ಜೀರಿಗೆ ಮತ್ತು ಅರಿಶಿನ ಪುಡಿಯಿಂದ ಸ್ವಲ್ಪ ಕಂಟ್ರೋಲ್ ಸಿಗುತ್ತೆ. ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟನ್ನು ಹಾಕ್ಕೊಳ್ಳೋಣ, ಉಪ್ಪನ್ನು. ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ನಾನು 4 ವಿಸಲ್ ತನಕ ವಿಸಲ್ ಹೊಡೆಸ್ಕೊಳ್ತಾ ಇದ್ದೇನೆ. ಮಸೊಪ್ಪನ್ನ ನಾನು ಮಸ್ತು ತಗೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಲಾಸ್ಟ್ ಒಗ್ಗರಣೆ ಹಾಕೋದಕ್ಕೆ ಏನೆಲ್ಲ ಬೇಕು ಅಂತೇಳಿ ನೋಡ್ಕೊಳ್ಳಿ. ಮಸೊಪ್ಪು ರೆಡಿ ಆಗ್ತಾಯಿದೆ. ಇನ್ನು ಇದು ಫೈನಲ್. ನಾನು ತುಂಬ ಒಂದು 4 ವಿಸಲ್ ಹೊಡೆಸ್ಕೊಂಡು ತುಂಬ ಚೆನ್ನಾಗಿ ಮಸ್ತಿದ್ದೀನಿ, ಅಂದರೆ ಮಸಿಯೋ ಕೋಲಿಂದ ಮಸ್ಕೊಂಡು ತೆಕ್ಕೊಂಡಿದ್ದೇನೆ. ಅದಕ್ಕೆ ಸೊಪ್ಪಿಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ಒಗ್ಗರಣೆಗೆ. ಜೀರಿಗೆನೂ ಕೂಡ ಚೆನ್ನಾಗಿ ಆಗಿದೆ. ಈಗ ಒಣಮೆಣಸು ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನಾನು ಸೊಪ್ಪು ಮಸ್ತಿಟ್ಕೊಂಡಿದ್ದೆ, ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಒಂದೇ ಒಂದು ಕುದಿ ಬರೋ ಗಂಟ ಇಟ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಒಗ್ಗರಣೆ ಆಯಿತು. ಇವಾಗ ಫೈನಲಿ ಸ್ವಲ್ಪ ನಾನು ಹುಣಸೆಹಣ್ಣು ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡು ಇದ್ರ ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಸೊಪ್ಪಿಗೆ ಮೇಯ್ನು ಮಸ್ಸೊಪ್ಪಾದರೆ ಹುಳಿ ಇರಬೇಕಲ್ವ, ಸೊ ಹಾಗಾಗಿ ಇದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು, ಅಷ್ಟೇ ಟೇಸ್ಟ್ ಕೂಡ ಇದೆ, ಸ್ಮೆಲ್ ಕೂಡ ಚೆನ್ನಾಗಿದೆ. ಟೇಸ್ಟ್ ಸ್ಮೆಲ್ಗಿಂತ ಟೇಸ್ಟ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಕೂಡ ಎಲ್ಲರೂ ಟ್ರೈ ಗೊತ್ತಿರುತ್ತೆ ಅಂದ್ಕೊತೀನಿ, ಗೊತ್ತಿಲ್ಲ ಯಾರಿಗೆ ಗೊತ್ತಿಲ್ಲ ಅವರು ಟ್ರೈ ಮಾಡಿ ಒಮ್ಮೆ, ತುಂಬ ಚೆನ್ನಾಗಿರುತ್ತೆ. ಮಸ್ಸೊಪ್ಪು ಸಾರು ರೆಡಿಯಾಗಿದೆ. ಸಾಂಬಾರು ಹೇಗಿದೆ, ಅಣ್ಣೆ ಸೊಪ್ಪು ಹೊಲ ಸೊಪ್ಪಿನ ಸಾಂಬಾರು ಹೇಗಿದೆ, ಮಿಕ್ಸಿಂಗ್ ಸೊಪ್ಪು ನೋಡಿಬಿಟ್ಟು ನೀವು ಕೂಡ ಹೇಗಿದೆ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಮ್ಮ ಸಾಂಬಾರು ಹೇಗಿತ್ತು ರೆಸಿಪಿ ಅಂತೇಳಿ ದಯವಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. Thank you. ಎಲ್ಲರೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ನಾನು ನಿಮ್ಮ Ramya Suresh. Thank you so much ಸ್ನೇಹಿತರೆ.